Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay.
Hello friends, welcome back to the channel Krupa Malnad. ನಾನು ಕೃಪಾ. ಇದು ತುಂಬ ಹಳೆಯ ವ್ಲಾಗ್ ಇದು. ನಾನು ಊರಿಗೆ ಹೋಗೋದಕ್ಕಿಂತ ಮುಂಚಿನ ವ್ಲಾಗ್ ಇದು. ಇನ್ನೊಂದು ಎರಡು ವ್ಲಾಗ್ಗಳಿದ್ದಾವೆ ಆವಾಗಿನದ್ದೇ. ಅವಾಗವಾಗ ಅದನ್ನು ಮಧ್ಯ ಎಡಿಟ್ ಮಾಡಿ ಹಾಕೋಣ ಅಂತ, ಯಾಕಂದರೆ ಅಷ್ಟು ಕಷ್ಟಪಟ್ಟು ಮಾಡಿರ್ತೀವಲ್ವ, ಸುಮ್ಮನೆ ಡಿಲೀಟ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು I F B ಅವರದ್ದು. ನಮ್ಮ ವಾಷಿಂಗ್ ಮಷಿನ್ ಕೂಡ ಅದೇ ಆಗಿರೋದ್ರಿಂದ ನಾನು ಅದರದ್ದೇ ಡ್ರಮ್ ಕ್ಲೀನ್ ಮಾಡೋದಕ್ಕೆ ಅಂತ ತರಿಸಿದ್ದೀನಿ. ನಾನು ತುಂಬ ಸಲ ಹೇಳಿದ್ದೆ ನಿಮಗೆ, ಆಮೇಲೆ ನಂಗೆ ತರ್ಸೋಕ್ಕೆ ಆಗಿರಲಿಲ್ಲ. ಆಮೇಲೆ ಅಮೆಝಾನಲ್ಲಿ ತರಿಸಿದ್ವಿ. ಈಗ ಅದನ್ನು ನಾನು ವಾಷಿಂಗ್ ಮಷೀನಿಗೆ ಹಾಕ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಯಜಮಾನರು. ಅರ್ಧ ಡ್ರಮ್ಮಿಗೆ ಹಾ ಫುಲ್ಲು ಡ್ರಮ್ಮಿಗೆ ಹಾಕ್ತೀವಿ. ಸೈಡಿಗೆ ರಬ್ಬರ್ ಥರ ಇರುತ್ತೆ ಗೊತ್ತಾ, ಅಲ್ಲಿ ಕೂಡ ಹಾಕಬೇಕು. ತುಂಬ ಯೂಟ್ಯೂಬಲ್ಲಿ ನೋಡಿದ್ರೆ ಮನೇಲೇ ಮಾಡೋವಂಥದ್ದು ಸಿಗುತ್ತೆ, ಬೇಕಿಂಗ್ ಪೌಡ್ರು ಆಮೇಲೆ ಏನೇನೋ ಹಾಕಿ ಮಾಡೋಂಥದ್ದು. ನನಗೆ ಯಾಕೋ ಅದೆಲ್ಲ ಬೇಡ ಅಂತ ಅನ್ನಿಸ್ತು, ನಿಂಬೆಹಣ್ಣು ಅದೆಲ್ಲ ಹಾಕಿ ಮಾಡೋದು. ಸುಮ್ಮನೆ ತರಿಸ್ಬಿಡೋಣ ಅಂತ ಇದನ್ನೇ ತರಿಸಿ ಈಗ ಹಾಕ್ತಾಯಿದ್ದೀನಿ. ಕ್ಲೀನ್ ಆಗಿದೆ, ಯಾಕಂದರೆ ಆ ರಬ್ಬರು ಸುತ್ತ ಇತ್ತಲ್ವ, ಅದು ಸ್ವಲ್ಪ ಗಲೀಜಾಗಿತ್ತು, ಕ್ಲೀನ್ ಆಗಿದೆ. ಬೆಳಗ್ಗೆನೇ ಇದನ್ನು ಫಸ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ ಇದ್ರ ಬಗ್ಗೆ ನೀವು ಯಾರೋ ಕೇಳಿದರು ವಾಷಿಂಗ್ ಮಷಿನ್ ಬಗ್ಗೆ ರಿವ್ಯೂ ಕೊಡಿ ಅಂತ. ತುಂಬ ಚೆನ್ನಾಗಿದೆ, ನನಗಂತೂ ಈಗ ಯೂಸ್ ಮಾಡ್ತಾ ಇನ್ನೂ ಒಂದು ವರ್ಷ ಆಗಿಲ್ಲ. ಜನವರಿ ಮಾರ್ಚ್ ಏಪ್ರಿಲ್ ಬಂದರೆ ಒಂದು ವರ್ಷ ಆಗುತ್ತೆ ಅನಿಸುತ್ತೆ. ಚೆನ್ನಾಗಿದೆ. ನಾನು ಯಾವಾಗಲೂ ವಾಷಿಂಗ್ ಮಷಿನ್ನ ಇಷ್ಟಪಡ್ತಿರಲಿಲ್ಲ, ಆದರೆ ತುಂಬ ಕ್ಲೀನ್ ಆಗುತ್ತೆ ಬಟ್ಟೆಗಳು. ಯಾಕಂದರೆ ನಮ್ಮ ಮನೆಯವರು ತೋಟಕ್ಕೆಲ್ಲ ಹೋಗ್ತಾರಲ್ವ, ಬಟ್ಟೆ ಗಲೀಜಾಗ್ತಿರುತ್ತೆ. ಹಾಗಾಗಿ ನಾನು ವಾಷಿಂಗ್ ಮಷಿನ್ ಬೇಡ ಅಂತ ಇಷ್ಟು ದಿನ ತಳ್ಳಿದ್ದು. ಆಮೇಲೆ ಈ ವಾಷಿಂಗ್ ಮಷಿನ್ನ ತೊ ನಮ್ಮ ಮನೆಯವರೇ ತಗೋ ತಗೋ ಅಂತ ಕೊಡಿಸಿದ್ರು. ಆನಂತರ ನಾನು ಕೆಲವೊಂದು ವಾಷಿಂಗ್ ಮಷಿನಲ್ಲಿ ಇರುತ್ತೆ ಡ್ರಮ್ ಕ್ಲೀನ್ ಅಂತಲೇ, ನಮ್ಮದ್ರಲ್ಲಿ ಇಲ್ಲ. ನಾನು ಬಟ್ಟೆ ವಾಷಿಗೆ ಹೆಂಗೆ ಹಾಕ್ತೀನೋ ಹಾಗೇ ಹಾಕಿದ್ದೀನಿ, ಕ್ಲೀನ್ ಆಗಿತ್ತು.
ಇವತ್ತು ಚಪಾತಿ ಮಾಡೋಣ ಅಂತ ಸ್ವಲ್ಪ ಗ್ರೇವಿ ಇದೆ, ಅದನ್ನು ತೆಗೆದಿಟ್ಟಿದ್ದೀನಿ.
ಮೊನ್ನೆ ಮಾಡಿದ್ದದು ರಾತ್ರಿ ಸ್ವಲ್ಪ ಮಾಡ್ಕೊಂಡಿದ್ವಿ ನಾನು ನಮ್ಮ ಮನೆಯವರು, ಅದರಲ್ಲಿ ಒಂಚೂರು ಉಳಿದಿತ್ತು, ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವತ್ತು ಅದನ್ನು ಖಾಲಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಮೆಂತ್ಯ ಸೊಪ್ಪು ಇದೆ, ಮೆಂತ್ಯ ಸೊಪ್ಪಿನ ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಮಾಡೋಣ ಅಂತ, ಪೂರಿ ಮಾಡ್ಕೊಳ್ಳೋಣ, ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ನಮ್ಮ ನನ್ನ ನಾನು ಮನಸ್ಸಲ್ಲಿ ಏನು ಅನ್ಕೊತೀನೋ ನಮ್ಮ ಮನೆಯವ್ರದ್ದು ಇಬ್ಬರದು ಒಟ್ಟಿಗೆ ಮ್ಯಾಚ್ ಆಗುತ್ತೆ. ಆದರೆ ಇವತ್ತು ಯಾಕೋ ನಮ್ಮಿಬ್ಬರು ಮ್ಯಾಚೇ ಆಗಲಿಲ್ಲ. ನಾನು ಏನು ತಿಂಡಿ ಮಾಡಲಿ ಅಂದೆ, ಚಪಾತಿ ಮಾಡು ಅಂತ ಅಂದರು. ನಾನು ಪೂರಿ ಮಾಡ್ತಾರೆ ಅಂತ ಕಾಯ್ತಾ ಇದ್ದೆ, ಇಲ್ಲ ಚಪಾತಿ ಮಾಡು ಅಂದ್ರೆ ಮತ್ತು ನಾನು ಅತ್ಲಾಗೆ ಚಪಾತಿನೇ ಮಾಡೋಣ ಅಂತ ನೀರು ಕುಡ್ದಿಲ್ಲ. ದೊಡ್ಡ ಇದರಲ್ಲಿ ನೀರನ್ನ ಇವತ್ತು ಕಾಯಿಸಿಟ್ಕೊಂಡಿದ್ದೀನಿ, ಡಬ್ರಿಲಿ ಕಾಯಿಸಿದ್ದೀನಿ, ಯಾವುದೂ ಇರಲಿಲ್ಲ. ಯಾವಾಗಲೂ ನಾನು ಟೀ ಮಾಡೋಕ್ಕಿಂತ ಮುಂಚೆ ಕಾಯಿಸಿ ಇಟ್ಕೊತಿದ್ದೆ. ಇವತ್ತು ಬೇಗ ಟೀ ಮಾಡೋದನ್ನ ಇವರಿಗೆ ಅಂತ, ಹಾಗಾಗಿ ನನಗೂ ಯಾಕೋ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಅದೇ ಮಗ್ಗು ತಂದು ಇಟ್ಕೊಂಡಿದ್ದೀನಿ, ಆದರೆ ನೀರೇ ಕುಡ್ದಿಲ್ಲ ಅಂತ ಆಮೇಲೆ ನೆನಪಾಯ್ತು. ಅದಕ್ಕೆ ನೀರು ಕುಡಿದ್ಬಿಟ್ಟು ಆಮೇಲೆ ಟೀ ಕುಡಿಯೋಣ ಅಂತ ಚಪಾತಿ ಹಿಟ್ಟೆಲ್ಲ ನೆನೆಸಿ ಟೀ ಕುಡಿಯೋಣ ಅಂತ. ಅದೇ ಇವತ್ತು ತಿಂಡಿ ಬಂದು ಚಪಾತಿ, ಸಾಂಬಾರು ಕೂಡ ನೆನ್ನೆದೇ ಇದೆ. ಹಾಗಾಗಿ ಮಧ್ಯಾಹ್ನ ಅಡುಗೆದೇನೋ ಇಲ್ಲ. ಸಣ್ಣ ಇರುವೆ ಹತ್ತು ಬಿಡುತ್ತೆ ನನಗೆ ಯಾಕೋ ಗೊತ್ತಿಲ್ಲ. ರಾತ್ರಿ ಇದ್ದಕ್ಕಿದ್ದಂಗೆ ಒಂದು ಒಂದೂವರೆ ಅನ್ನೋಷ್ಟೊತ್ತಿಗೆ ಸೀನ್ ಅಂದ್ರೆ ಆ ಥರ ಸೀನ್ ಶುರುವಾಗ್ಬಿಡ್ತು. ಇವ್ರು ಏನಾಯ್ತೆ ಅಂದರು. ಆಮೇಲೆ ಬೆಳಗ್ಗೆ ಐದು ಗಂಟೆಗೂ ಹಾಗೇನೆ ಒಂದೇ ಸಲ ಒಂದು ಹದಿನೈದು ಇಪ್ಪತ್ತು ಸೀನ್ ಬಂತು. ಯಾವತ್ತೂ ಹಂಗೆ ಆಗಿರಲಿಲ್ಲ. ರಾತ್ರಿ ನನಗೆ ಒಂದೊಂದು ಸಲ ತುಂಬ ಎಚ್ಚರ ಆಗಿಬಿಟ್ರೆ ಮಧ್ಯರಾತ್ರಿದಲ್ಲಿ ಆ ಥರ ಆಗುತ್ತೆ ನನಗೆ. ನಿನ್ನೆ ನಂಗೆ ಎಚ್ಚರ ಆಗಿಲ್ಲ, ಏನೂ ಇಲ್ಲ, ತುಂಬ ಸೀನ್ ಬಂತು. ಆಮೇಲೆ ನಾವು ರಾತ್ರಿ ಎಲ್ಲ ಲೈಟು ಆಫ್ ಮಾಡಿ ಹೋಗಿದ್ದೀವಿ. ನನಗೆ ರಾತ್ರಿ ನನಗೆ ಟೈಮ್ ನಾನು ನೋಡಿಲ್ಲ, ಆದರೆ ನನ್ನ ಮನಸ್ಸಲ್ಲಿ ಒಂದು ಗಂಟೆ ಅಂತ ಕಣ್ಬಿಟ್ಟಾಗ ಸೀನ್ದೆಲ್ಲ ಕೆಳಗಡೆ ಲೈಟ್ ಆನ್ ಆಗಿತ್ತು. ನಾನು ಅದೇ ಅಂದ್ಕೊಂಡಿದ್ದೆ, ಇಬ್ಬರು ಟಾರ್ಚ್ ಹಚ್ಕೊಂಡು ಮೇಲೆ ಹೋಗಿದ್ದು ನಂಗೆ ನೆನಪಿದೆ, ಅದು ಹೆಂಗೆ ಆನ್ ಆಯಿತು ಅಂತ ನಾನು ತುಂಬ ಯೋಚನೆ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಮಲಗಿಬಿಟ್ಟೆ ನಾನು. ಆಮೇಲೆ ಬೆಳಗ್ಗೆ ಬಂದು ನಮ್ಮನೆಯವರು ಅಂದರು, ನಾವಿಬ್ಬರು ರಾತ್ರಿ ಟಾರ್ಚ್ ಹಚ್ಕೊಂಡು ಮೇಲೆ ಹೋಗಿದ್ದೀವಿ, ಕೆಳಗಡೆ ಲೈಟು ಆನ್ ಆಗಿತ್ತು, ಸಣ್ಣ ಬಲ್ಪು ಆನ್ ಆಗಿತ್ತು ಅಂತ ಹೇಳಿದ್ರು. ನಾನೇನು ಅಂದ್ಕೊಂಡೆ, ಒಂದೊಂದ್ಸಲ ಏಣಿ ಮೆಟ್ಲು ಲೈಟನ್ನು ಹಾಕ್ತೀನಿ ನಾನು, ಅಂದರೆ ನಾನು ಮೇಲೆ ಬಂದು ಏಣಿ ಮೆಟ್ಲು ಲೈಟ್ ಹಾಕ್ತೀನಿ, ಅವ್ರು ಕೆಳಗೆ ಬರ್ತಾರೆ ಎಲ್ಲ ಬಾಗಿಲು ಎಲ್ಲ ಹಾಕಿ. ನಾನು ಹಂಗಾಗಿರ್ಬೋದಾ ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮನೆಯವ್ರು ಕೇಳಿದೆ, ಯಾವ ಲೈಟು ಅಂದೆ, ಸಣ್ಣದು ಲೈಟು ಅಂತ ಹೇಳಿದ್ರು, ಹಾಲಿಂದಂತೆ ಸಣ್ಣ ಲೈಟು ಅಂತ ಅಂದರು. ಆಮೇಲೆ ನಾನು ತುಂಬ ಯೋಚನೆ ಮಾಡೋಕೆ ಹೋಗಿಲ್ಲ, ಎಲ್ಲ ಸ್ವಿಚ್ ಇದಾಗಿ ಎಲ್ಲ ಆನ್ ಆಗಿದೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಮತ್ತು ಯಾರು ನನಗೆ ಆಮೇಲೆ ಯಾರಾದರೂ ಮನೆ ಒಳಗೆ ಬಂದಿದ್ದಾರೆ ಅಂದರೆ ಲೈಟ್ ಒಂದೇ ಹಾಕುವಾಗ ಅವ್ರೇನು ಹುಚ್ಚರ ಹುಚ್ಚರಲ್ಲ, ಏನಾದ್ರು ಬಂದರೆ ಅಂದರೆ ಏನಾದ್ರು ಕದಿಯಕ್ಕೆ ಬಂದಿರ್ತಾರೆ, ಅವರು ಕತ್ಲಲ್ಲೇ ಬಂದಿರ್ತಾರೆ. ಆಮೇಲೆ ನನಗೆ ಗೊತ್ತಲ್ಲ ರಾತ್ರಿ ಏನೇನೋ ಏನೇನೋ ಯೋಚನೆಗಳು ಬರುತ್ತೆ. ಆದರೆ ನಾನು ನಿನ್ನೆ ನನ್ನ ಮನಸ್ಸಿಗೆ ನಾನೇ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಮಲಗಿಬಿಟ್ಟೆ, ಹಾಗಾಯಿತು. ಈಗ ಚಪಾತಿ ಹಿಟ್ಟನ್ನು ನೆನೆಸ್ಬೇಕು.
ರಾತ್ರಿ ನಾವಿಬ್ಬರು ಏನೂ ಮಾತಾಡಲಿಲ್ಲ, ಯಾಕಂದರೆ ನಾನು ಮಾತಾಡಿ ಕೊನೆ ಹೆದರಿಕೆ ಆಗಿ ಯಾಕೆ ಬೇಕು ಅಂತೇಳಿ ನಾನು ಸುಮ್ಮನೆ ಮಲಗಿಬಿಟ್ಟೆ.
ಅದು ಹೆಂಗೆ ಆನ್ ಆಯಿತು ಅಂತ ನಿಜ ಹೇಳ್ತೀನಿ, ನನಗೆ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ ಇವತ್ತು ಇಡೀ ದಿನ, ಹೆಂಗಾಯಿತು ಹೆಂಗಾಯಿತು ಅಂತ. ಅಥವಾ ನಾವೇ ಏನಾದರೂ ಮಿಸ್ಟೇಕಾಗಿ ಹಾಕಿ ಬಂದಿದ್ವಾ ಅದು ಗೊತ್ತಾಗಿಲ್ಲ. ಆ ಥರ ಏನಾದರೂ ತಪ್ಪಾದಾಗ ನಮ್ಮೇಲೆ ನಮಗೆ ಡೌಟ್ ಬರುತ್ತೆ, ಓ ನಾವೇ ಏನೋ ಮಾಡಿದ್ದೀವಿ ಅಂತ ಹೇಳಿ. ಯಾಕಂದರೆ ನಾನು ಹೇಳಿದ್ರಲ್ಲಿ ಸರಿ ಇದೆ ಅಲ್ವಾ, ಯಾರಾದರೂ ಕದಿಯಕ್ಕೆ ಬಂದಿದ್ದರೆ ಲೈಟ್ ಹಾಕ್ಕೊಂಡು ಯಾಕೆ ಕದಿ ಬರ್ತಾರೆ, ಹಾಗೆ ಲೈಟ್ ಹಾಕಿ ಯಾಕೆ ಹೋಗ್ತಾರೆ ಅಂತ ಅದೇನೋ ಬೈ ಮಿಸ್ಟೇಕಾಗಿ ಏನೋ ಆಗಿದೆ. ಅಥವಾ ನಾವು ಸ್ವಿಚ್ ಆಫ್ ಮಾಡ್ತಾ ಪೂರ್ತಿ ಸ್ವಿಚ್ಚನ್ನು ಆಫ್ ಮಾಡಿಲ್ಲ ಅನಿಸುತ್ತೆ, ಒಂದು ಅದು ಸ್ವಲ್ಪ ಸ್ವಿಚ್ಚೆಲ್ಲೋ ಅರ್ಧಂಬರ್ಧ ಆಗಿತ್ತೇನೋ ಗೊತ್ತಿಲ್ಲ, ಹಾಗಾಗಿತ್ತು. ಹಾಗಾಗಿ ಹಾಗಾಗಿರ್ಬೋದ್ರೆ ಯಾರಿಗಾದರೂ ನಿಮಗೇನಾದರೂ ಅನಿಸಿದ್ರೆ ಕಮೆಂಟಲ್ಲಿ ಹಾಕಿ. ದಯವಿಟ್ಟು ಯಾರು ಮತ್ತು ಬೇರೆ ಏನು ಥರ ಕಮೆಂಟ್ ಹಾಕಬೇಡಿ, ನಂಗೆ ಹೆದರಿಕೆ ಆಗೋ ಥರ. ಸುಮ್ಮನೆ ತಮಾಷೆಗೆ ಅಂದೆ ಅಷ್ಟೇ. ಮತ್ತು ನಾನು ಹೆಚ್ಚಿಗೆ ಏನೂ ಯೋಚನೆ ಮಾಡಲಿಲ್ಲ. ರಾತ್ರಿ ಏನು ಗೊತ್ತಾ, ಅದ್ರ ಬಗ್ಗೆ ಡೀಪಾಗಿ ಯೋಚನೆ ಮಾಡೋಕ್ಕೋದ್ರೆ ಏನೇನೋ ಅಂತ ಅನಿಸುತ್ತೆ. ಹಾಗಾಗಿ ನಾನು ಕಣ್ಣು ಮುಚ್ಕೊಂಡವಳು ಬೆಳಗ್ಗೆನೇ ಕಣ್ಣು ತೆಗೆದಿದ್ದು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts
Tea ಕುಡಿಬೇಕು ಅಂತ ಅನ್ಸಿದ್ಮೇಲೆ ಟೀ ಕುಡ್ದೇ ಬಿಡಬೇಕು. ಹಾಗಾಗಿ ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಈಗ ಟೀನ ಮಾಡ್ಕೊತಾ ಇದ್ದೀನಿ. ನನಗೆ ಏನು ಗೊತ್ತಾ, ಚುಕ್ಕಿ ರಂಗೋಲಿ ಇಡೋಕ್ಕೆ ಬರೋದೇ ಇಲ್ಲ. ಈ ಥರ ಮೊಬೈಲಲ್ಲಿ ನೋಡಿ ನೋಡಿ ಬಾರ್ಡರ್ ರಂಗೋಲಿಗಳನ್ನ ಮಾತ್ರ ಹಾಕ್ತೀನಿ. ಚುಕ್ಕಿ ರಂಗೋಲಿ ಬರೋದು ನನಗೆ ಏಳರಿಂದ ನಾಲ್ಕೊಂದು, ಆಮೇಲೆ ಐದರಿಂದ ನಾಲ್ಕು, ಅದು ಎರಡೇ ರಂಗೋಲಿ ನನಗೆ ಬರೋದು. ನನಗೆ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಬರೋದೇ ಇಲ್ಲ. ಹಾಗೆಯೇ ನಿನ್ನೆ ರಾತ್ರಿ ಸ್ವಲ್ಪ ಗ್ರೇವಿ ಮಾಡಿದ್ದೆ ನಾನು ಚಪಾತಿಗೇನೆ, ಅದು ಉಳಿದಿತ್ತಲ್ವ, ಹಾಗಾಗಿ ಬೆಳಗ್ಗೆನೂ ಅತ್ಲಾಗ ಚಪಾತಿನೇ ಮಾಡಿಬಿಡೋಣ ಅಂತ ಚ ಗ್ರೇವಿಗೆ ಚೂರು ಕಸೂರಿ ಮೇಥಿ ಕಮ್ಮಿ ಆಗಿತ್ತು, ಹಾಗಾಗಿ ನಾನು ಎಕ್ಸ್ಟ್ರಾ ಕಸೂರಿ ಮೇಥಿನ ನಾನು ಮೇಲೆ ಹಾಕಿದ್ದೀನಿ. ನಿಮಗೆಲ್ಲ ಬಟಾಣಿ ಸಿಕ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಇನ್ನೂ ಬಟಾಣಿ ಸಿಕ್ಕಿಲ್ಲ. ನಮ್ಮ ಊರಲ್ಲಿ ಏನು ಗೊತ್ತಾ, ಬಟಾಣಿ ಮುಗಿಯೋ ಟೈಮಲ್ಲಿ ನಮಗೆ ಬಟಾಣಿ ಸಿಗುತ್ತೆ, ಅದು ರೇಟ್ ಕೂಡ ಕಮ್ಮಿ ಆಗೋದೇ ಇಲ್ಲ. ಹೋದ ವರ್ಷ ಅಂತೂ ನಾನು ಎರಡೇ ಕೆ ಜಿ ಬಟಾಣಿ ತೊಗೊಂಡಿದ್ದು. ಆಚೆ ವರ್ಷದ್ದು ಹೋದ ವರ್ಷದ್ದು ಸೇರಿಸಿನೇ ಹೇಗೋ ಮೇಂಟೈನ್ ಮಾಡಿ ಇಷ್ಟು ದಿನದ ತನಕ ಯೂಸ್ ಮಾಡ್ತಾಯಿದ್ದೀನಿ. ನಾನಂತೂ ಕಾಯ್ತಾ ಇದ್ದೀನಿ, ಹಸಿ ಬಟಾಣಿ ಬರೋದನ್ನೇ ಕಾಯ್ತಾ ಇದ್ದೀನಿ. ಅದು ನೆನ್ನೆದು ಅಂದರೆ ಏನು ಗೊತ್ತಾ, ನಮ್ಮ ಮನೆಯವ್ರು ಒಂಥರ ಮಾಡ್ತಾರೆ, ಅದಕ್ಕೆ ಅದನ್ನ ಒಂಚೂರು ಏನೇನು ಕಮ್ಮಿ ಆಗಿತ್ತು ಅದನ್ನೆಲ್ಲ ಸ್ವಲ್ಪ ಹಾಕಿ ಮಾಡ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಬರೀ ನಾನು ಬಟಾಣಿ ಹಾಗೆಯೇ ಏನದು ಇದನ್ನು ಹಾಕಿದ್ದೀನಿ, ಗೋಡಂಬಿ ಹಾಕಿ ಮಾಡಿದ್ದೀನಿ. ಹಾಗೆಯೇ ಸ್ವಲ್ಪ ಗ್ರೇವಿ ಇತ್ತಲ್ವ, ಅದಕ್ಕೆ ಸ್ವಲ್ಪ ಕಾಯಿ ಚಟ್ನಿ ಮಾಡೋಣ ಅಂತ. ಚಪಾತಿ ಮತ್ತು ಪೂರಿಗೆ ನೀವು ಕಾಯಿ ಚಟ್ನಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಶುಂಠಿ ಹಾಕಬೇಡಿ, ಬೆಳ್ಳುಳ್ಳಿ ಹಾಕಿ ಮಾಡಿ. ನಮ್ಮಮ್ಮ ಏನು ಮಾಡ್ತಾರೆ ಗೊತ್ತಾ, ಕೈಯಲ್ಲೇ ರುಬ್ಬಿ ಗಟ್ಟಿ ಚಟ್ನಿ ಮಾಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಚಪಾತಿ ಕಾಯಿ ಚಟ್ನಿ ತಿಂದಿದ್ದು ನಮ್ಮ ಮನೇಲೇ.
ಸಾಗರದಲ್ಲಿ ಆವಾಗ ಗೋಧಿ ತರ್ತಿದ್ರು. ಆ ಗೋಧಿ ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ, ಬರೀ ಚಪಾತಿನ ಹಾಗೆ ತಿನ್ಬೋದಾಗಿತ್ತು. ಇವಾಗೆಲ್ಲ ಆ ಗೋಧಿ ಅಷ್ಟು ಚೆನ್ನಾಗಿರೋದು ಸಿಗೋದೇ ಇಲ್ಲ, ಒಂಥರ ಕೆಂಪಿರ್ತಾಯಿತ್ತು, ತುಂಬ ಚೆನ್ನಾಗಿರ್ತಾಯಿತ್ತು. ನಾನಂತೂ ಇವಾಗ ಆ ಥರ ಗೋಧಿನೇ ನೋಡಿಲ್ಲ. ನಾನು ಗೋಧಿ ಕೊಂಡುಬಿಟ್ಟೇ ಚಪಾತಿ ಹಿಟ್ಟನ್ನು ಮಾಡಿಸೋದು, ಅಂದರೆ ಗೋಧಿ ಹಿಟ್ಟನ್ನು ಮಾಡಿಸೋದು. ಯಾವಾಗಾದರೂ ಅನಿವಾರ್ಯ ಮಾಡ್ಸೋಕ್ಕಾಗಿಲ್ಲ, ನಮ್ಮನೇಲಿ ಬ್ಯುಸಿ ಇದ್ದಾರೆ ಅಂದರೆ ಗೋಧಿ ಹಿಟ್ಟು ತರಿಸ್ಬಿಡ್ತೀನಿ. ಪದೇ ಪದೇ ಅವ್ರಿಗೆ ಹೇಳಿ ಹೇಳಿ ನಂಗೆ ರಗಳೆ ಮಾಡೋಕ್ಕೂ ಒಂದೊಂದು ಸಲ ಬೇಜಾರು ಅನಿಸುತ್ತೆ. ಗೊತ್ತಲ್ವ ಗಂಡಸ್ರಿಗೆ ಒಂದು ಸಲ ಹೇಳಿದ್ರೆ ಅವ್ರು ಯಾವ ಕೆಲಸನೂ ಮಾಡಲ್ಲ, ಒಂದು ಹತ್ತು ಸಲ ಹೇಳಿದ್ಮೇಲೆ ಅವರು ಕೆಲಸನ ಮಾಡ್ತಾರೆ. ನಮ್ಮನೇಲಂತೂ ಹಾಗೆ, ನಿಮ್ಮನೇಲೆಲ್ಲ ಹೆಂಗೆ ಅಂತ ನನಗೆ ಗೊತ್ತಿಲ್ಲ. ನಾನು ಯಾವಾಗಲೂ ಯೂಟ್ಯೂಬಲ್ಲಿ ಬರೋ ನೆಗೆಟಿವ್ ಕಮೆಂಟ್ ಬಗ್ಗೆನೇ ಮಾತಾಡ್ತಿದ್ದೆ ಅಲ್ಲ, ಇವತ್ತು ನನಗೆ ಎಷ್ಟು ಒಳ್ಳೆ ಒಳ್ಳೆ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಅಂತ ಹೇಳ್ತೀನಿ. ತುಂಬ ಜನ ನನ್ನ ಟಚ್ಚಲ್ಲಿ ಕೂಡ ಇದ್ದಾರೆ. ಅವರಲ್ಲಿ ಆಶಕ್ಕ ಅಂತೂ ಫಸ್ಟು, ಆಮೇಲೆ ಶಿಲ್ಪ ಅಂತ ಒಬ್ಬರಿದ್ದಾರೆ, ಆಮೇಲೆ ಸ್ವಾತಿ ಅಂತ ಒಬ್ಬರು ಇದ್ದಾರೆ, ಹಾಗೆಯೇ ಈಗ ಧನ್ಯ ಅಂತ ಒಬ್ಬರು ಆಗಿದ್ದಾರೆ. ಅವರು ಸಿಂಗಪೂರವರು. ಅವರ ಗಂಡನ ಹೆಸರು ಬಂದು ವಿಜಯ್ ಅಂತ. ಅವರು ನಾನೊಂದು ಸಲ ಹೇಳಿದ್ದೆ ಇದನ್ನು, ಯಾವಾಗ ಅಂದರೆ ಅವರು ಒಂದು ಸಲ ಅಕ್ಕಿ ಹಪ್ಪಳ ಮಾಡಿ ಹಾಕಿದರು. ಧನ್ಯನ ಇಲ್ಲಿ ನಮ್ಮ ಶಿವಮೊಗ್ಗದವರೇ ಅಂತೆ, ಅವರ ತಂದೆ ತಾಯಿ ಎಲ್ಲ ಶಿವಮೊಗ್ಗದಲ್ಲೇ ಇದ್ದಾರೆ ಅಂತ ನನಗೆ ಹಾಕಿದರು. ಅವರು ಮೇಲಲ್ಲಿ ನನಗೆ ಪಾಪ ಫೋಟೋನ ಮತ್ತು ವೀಡಿಯೋನ ಎಲ್ಲ ಕಳಿಸ್ತಾರೆ. ನನಗೆ ಒಂಥರ ಖುಷಿ ಅನಿಸುತ್ತೆ. ಅವ್ರು ಏನು ಮಾಡಿದರು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ವೀಡಿಯೋನೂ ಶೇರ್ ಮಾಡ್ತೀನಿ, ಹಾಗೆ ಫೋಟೋ ಕೂಡ ಶೇರ್ ಮಾಡ್ತೀನಿ. ಎಷ್ಟು ಒಳ್ಳೊಳ್ಳೆ ಸಬ್ಸ್ಕ್ರೈಬರು ನನಗೆ ಎಷ್ಟು ಹತ್ತಿರ ಆಗಿದ್ದಾರೆ. ಯೂಟ್ಯೂಬಿಂದ ನಾನು ತುಂಬ ಗಳಿಸ್ಕೊಂಡಿದ್ದೀನಿ. ಯೂಟ್ಯೂಬ್ ಯೂಟ್ಯೂಬಲ್ಲಿ ಬರೀ ಹಣ ಗಳಿಸೋದು ಒಂದೇ ಅಲ್ಲ, ತುಂಬ ಒಳ್ಳೊಳ್ಳೆ ಜನರನ್ನ ಕೂಡ ನಾನು ಗಳಿಸ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ನನ್ನ ಜೊತೆ ಯಾರು ಟಚಲ್ಲಿದ್ದಾರೆ ಅವ್ರನ್ನ ಹೇಳ್ತಾ ಇದ್ದೀನಿ. ಇವರು ಧನ್ಯ ಅವರು ಮೇಲಲ್ಲಿ ನನ್ನ ಜೊತೆ ಟಚಲ್ಲಿದ್ದಾರೆ. ಹಾಗೆ ಜಯಶ್ರೀ ಕಾಮತ್ ಅವರಾಗಲಿ, ಆವತ್ತೇನೋ ಒಂದು ವಿಷಯ ನನಗೆ ಬೇಕಿತ್ತು, ಪಾಪ ಫೋನ್ ಮಾಡಿದೆ, ತುಂಬ ಚೆನ್ನಾಗಿ ನನಗೆ ಅದ್ರ ಬಗ್ಗೆ ಎಲ್ಲ ಹೇಳಿದ್ರು. ನಂಗೆ ಒಂಥರ ಖುಷಿ ಅನ್ನಿಸ್ತು. ಶಿಲ್ಪ ಅಂತ ಹೇಳಿದೆ ಅಲ್ಲ, ಅವರು ನಾನು ಮೊನ್ನೆ ಧರ್ಮಸ್ಥಳ ಹೋಗಿ ಬಂದೆ ಗೊತ್ತಾ ರೀಸೆಂಟಾಗಿ. ಆವಾಗ ನನಗೆ ಅವರು ಎಲ್ಲಿಯವರು ಅಂದರೆ ಅವರು ಸಾಗರದವರೇನೆ. ಅವರು ಇರೋದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಅವ್ರ ಯಜಮಾನ್ರು ದೇವಸ್ಥಾನದಲ್ಲಿ ಏನೋ ಕೆಲಸ ಮಾಡ್ತಾಯಿದ್ರಂತೆ. ಆವಾಗ ಅವ್ರ ಪಾಪ ಅವರು ನನಗೆ, ಅವರು ಮೇಲಲ್ಲೇ ನನ್ನನ್ನು ಇದು ಮಾಡಿಕೊಂಡು ಆಮೇಲೆ ಫೋನ್ ನಂಬರ್ ಕೇಳಿದ್ರು. ನಾನು ಫಸ್ಟು ಫೋನ್ ನಂಬರ್ ಕೇಳಿದ ತಕ್ಷಣ ನಾನು ನಮ್ಮನೆ ಯಜಮಾನ್ರದ್ದು ಕೊಡ್ತೀನಿ, ಆಮೇಲೆ ನಂದು ಕೊಡ್ತೀನಿ, ಯಾಕಂದರೆ ನನಗೂ ಒಂದು ಕನ್ಫರ್ಮ್ ಆಗಬೇಕಲ್ವ, ಹಾಗಾಗಿ. ಆಮೇಲೆ ಅವರು ಹೇಳಿದ್ರು, ಏನಾದರೂ ನಿಮಗೆ ಪೂಜೆದು ಅದು ಇದು ಏನಾದರೂ ಬೇಕಾಯ್ತು ಅಂದರೆ ನನ್ನನ್ನು ನಮ್ಮನ್ನು ಕೇಳಿ ನಾವೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಅವರು ಮೊನ್ನೆ ಮೊನ್ನೆ ಸಾಗರಕ್ಕೂ ಕೂಡ ಬಂದಿದ್ದರು. ಹಾಗೆಯೇ ಅವರು ಮಗನ್ನ ಕಾಲೇಜು ಸೇರಿಸೋದಕ್ಕೆ ಜ್ಞಾನಸುಧಾ ಕಾಲೇಜ್ ಬಗ್ಗೆ ಕೇಳೋದಕ್ಕೆ ಅಂತ ಅವರು ಫಸ್ಟು ನನಗೆ ಫೋನ್ ಮಾಡಿ ಕೇಳಿದ್ದು. ನನಗೆ ಸ್ವಲ್ಪ ಎಜುಕೇಷನ್ ಅಂದ ತಕ್ಷಣ ನಾನು ಹೆಲ್ಪ್ ಮಾಡೋದಕ್ಕೆ ಮುಂದೆ ಬಂದುಬಿಡ್ತೀನಿ.
ಅವ್ರು ಕೇಳಿದ್ರು, ಅದೇ ಅವ್ರ ಮಗ ಈ ಸಲ ಎಸ್ ಎಲ್ ಸಿ ಇದ್ದಾನಂತೆ. ಹಾಗಾಗಿ ಗೊತ್ತಲ್ವ, ಮಕ್ಕಳು ನೈನ್ತು ಎ ಟೆಂತು ಬಂದರು ಅಂದರೆ ಕಾಲೇಜಿನ ಹುಡುಕಾಟ ಶುರು ಆಗಿಬಿಡುತ್ತೆ. ಹಾಗಾಗಿ ಯೂಟ್ಯೂಬಿಂದ ನಾನು ತುಂಬ ಒಳ್ಳೊಳ್ಳೆ ಜನರನ್ನ ಕೂಡ ಗಳಿಸ್ಕೊಂಡಿದ್ದೀನಿ ಅಂತ ನನಗೆ ತುಂಬಾ ಖುಷಿ ಇದೆ. ನೀವು ಅನ್ಕೋಬೋದು ಯೂಟ್ಯೂಬ್ ಮಾಡೋರೆಲ್ಲ ಬರೀ ದುಡ್ಡಿಗಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಬೋದು. ಮಾಡ್ತಾರಾ ಅಂತಲೂ ಕೂಡ ಕೇಳಿದ್ರೆ ನನ್ನ ಪ್ರಕಾರ ಸುಳ್ಳು ಅನಿಸುತ್ತೆ. ಯಾಕಂದರೆ ಎಲ್ಲದನ್ನು ದುಡ್ಡನ್ನು ಮುಖ ನೋಡಿನೇ ಮಾಡೋಕ್ಕಾಗೋದಿಲ್ಲ. ಮತ್ತು ಯೂಟ್ಯೂಬಲ್ಲಿ ನೀವು ಏನು ವೀಡಿಯೋ ಮಾಡಿದ್ರಿ ಹಾಕಿದ್ರಿ ಅಂದ ತಕ್ಷಣ ನಿಮ್ಮ ವ್ಯೂಸ್ಗಳು ಏನು ಹಾಗೆ ಹೋಗೋದಿಲ್ಲ. ಕೆಲವೇ ಕೆಲವು ಜನರಿಗೆ ಅದೃಷ್ಟ ಚೆನ್ನಾಗಿರೋರಿಗೆ ಮಾತ್ರ ಹಾಗಾಗಿದ್ದು ಉಂಟು, ಆಗೋದಿಲ್ಲ ಅಂತ ಇಲ್ಲ. ಯೂಟ್ಯೂಬ್ ಹೆಂಗೆ ಗೊತ್ತಾ, ಒಂದು ಸಲ ಹಾವು ಏಣಿ ಆಟದ ಥರ ಇದು. ಒಂದು ಸಲ ಮೇಲಿದ್ದವ್ರು ಕೆಳಗೆ ಬರ್ತಾರೆ, ಕೆಳಗಿರೋರು ಮೇಲೆ ಹೋಗ್ತಾರೆ. ಹಾಗಾಗಿ ಯೂಟ್ಯೂಬ್ ನಂಬ್ಕೊಂಡು ನಾವು ಯಾವುದೇ ರೀತಿಯಾಗಿರೋ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾನು ಈಗ ನಾಲ್ಕು ವರ್ಷ ಅದರಲ್ಲಿ ಸೈಕಲ್ ಹೊಡೆಯೋದ್ರಿಂದ ನಾನು ಒಂದು ಸ್ವಲ್ಪ ಮಟ್ಟಿಗೆ ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡಿದ್ದೀನಿ. ಆದರೆ ನಂಗೆ ತುಂಬಾ ಖುಷಿ ಇರೋದೇನಪ್ಪ ಅಂದರೆ ನಂಗೆ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ, ನನಗೆ ಅದು ಖುಷಿ ಅನಿಸುತ್ತೆ. ನಾನೇನಾದರೂ ಸಂಡೇ ಇವಾಗ ವೀಡಿಯೋನ ಸ್ಕಿಪ್ ಮಾಡ್ತಾಯಿದ್ದೀನಿ, ಒಂದಲ್ಲ ಎರಡು ಕಮೆಂಟ್ ಅಂತೂ ಬಂದಿರುತ್ತೆ, ಯಾಕೆ ಮೇಡಮ್ ಇವತ್ತು ವೀಡಿಯೋ ಹಾಕ್ತಾ ಇಲ್ಲ ಅಂತ ಹೇಳಿ. ನಾನು ಇವಾಗ ಸ್ವಲ್ಪ ಒಂದೊಂದು ದಿನ ಬ್ರೇಕ್ ತೊಗೊಳ್ಳೋಣ ಅಂತ ಆ ಥರ ಮಾಡ್ತಾಯಿದ್ದೀನಿ. ತುಂಬ ಟೆನ್ಷನ್ ಮಾಡಿಕೊಂಡು ವೀಡಿಯೋಗಳನ್ನ ಎಡಿಟ್ ಮಾಡಿ ಹಾಕೋಕ್ಕೆ ನನಗೂ ಸ್ವಲ್ಪನೇ ಕಷ್ಟ ಆಗ್ತಾ ಇರೋದ್ರಿಂದ ನಾನು ಹಾಗಾಗಿ ಸಂಡೇ ಒಂದು ದಿನ ನಾನು ಬ್ರೇಕ್ನ ತೊಗೊತಾ ಇದ್ದೀನಿ. ಆದರೆ ಆದಾಗ ಆದಾಗ ವೀಡಿಯೋಗಳನ್ನ ಅವತ್ತು ಕೂಡ ಹಾಕ್ತೀನಿ. ಹಾಗೆಯೇ ಅವರು ನನಗೆ ಏನು ಪಲ್ಯ ಮಾಡಿದರು ಅನ್ನೋದನ್ನು ನಿಮಗೆ ಹಾಕ್ತೀನಿ. ಅವರು ಬಸಳೆ ಸೊಪ್ಪಿಂದು, ನಾವು ಪುಂಡಿ ಸೊಪ್ಪು ಮಾಡ್ತೀವಲ್ವ, ಸಿಂಗಾಪುರಲ್ಲಿ ಬಸಳೆ ಸೊಪ್ಪು ಸಿಕ್ತಂತೆ, ಹಾಗಾಗಿ ಅದರ ಸೊಪ್ಪಲ್ಲಿ ಪಲ್ಯ ಮಾಡಿ ಅದ್ರದ್ದು ವೀಡಿಯೋ ಕೂಡ ನನಗೆ ಶೇರ್ ಮಾಡಿದರು. ಅವರೇ ಅಷ್ಟು ಕಷ್ಟಪಟ್ಟು ನನಗೆ ಶೇರ್ ಮಾಡಿದ್ದಾರೆ ಅಂದರೆ ನಾನು ನನ್ನ ಚಾನಲಲ್ಲಿ ಹೇಳ್ದಿದ್ರೆ ದೊಡ್ಡ ತಪ್ಪಾಗಿಬಿಡುತ್ತೆ. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ವೀಡಿಯೋ ನೋಡಿ ಸಿಂಗಾಪುರಲ್ಲಿ ಕೂಡ ಅಡುಗೆ ಮಾಡ್ತಾರೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನಾನು ಮಾಡಿದ ರೀತಿಯೇ ಇದೆ. ಅವರು ರಾತ್ರಿ ಜೋಳದ ರೊಟ್ಟಿ ಮಾಡಿ ಆ ಪಲ್ಯನ ತಿಂದ್ರಂತೆ. ಆಮೇಲೆ ಪಾಪ ಸುಮಾರು ಸಲ ಮೇಲಲ್ಲಿ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ ಇವಾಗಲೂ ಕೂಡ ಅಷ್ಟೇ. ನಾನು ಅವಾಗ ಹಾಕೋಣ ಇವಾಗ ಹಾಕೋಣ ಅನ್ಕೊತಾ ಇದ್ದೆ, ನನಗೆ ಅದ್ರ ಜ ವೀಡಿಯೋ ಹಾಕೋಕ್ಕೆ ಮರ್ತೋಯ್ತು. ಹಾಗೆಯೇ ಅವರು ಗಂಡ ಹೆಂಡ್ತಿದ್ದು ಫೋಟೋ ಕೂಡ ಹಾಕಿದ್ರು, ಅದು ಹಾಕಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ನನ್ನ ಖುಷಿಗಾಗಿ ಹಾಕ್ತಾಯಿದ್ದೀನಿ ಧನ್ಯ, ಏನೋ ಅಂದ್ಕೊಬೇಡಿ. ಹಾಗೆಯೇ ಎಷ್ಟೊಂದು ಜನ ಎಲ್ಲಿ ಸಿಕ್ಕಾಗ್ಲೂ ನನ್ನನ್ನು ಮಾತಾಡಿಸ್ತಾರಲ್ಲ, ಆವಾಗೂ ಕೂಡ ಖುಷಿಯಾಗುತ್ತೆ. ಹಾಗೆಯೇ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಇರೋರಿಗೆ ಮಾತ್ರ ಅಂತ ಅಲ್ಲ, ಎಷ್ಟೊಂದು ಜನ ನನ್ನನ್ನು ಫಸ್ಟಿಂದನೂ ನೋಡ್ತಾ ಇರೋರು ಕೂಡ ಇದ್ದಾರೆ. ಶ್ರದ್ಧಾ ಅವರಾಗಿರ್ಬೋದು, ಶ್ರೀದೇವಿ, ಉಜ್ವಲ ಅವರು, ಶಿರೀನ್ ಅವರು, ಕೆಲವೊಬ್ಬರೆಲ್ಲ ಸಿಂಧು ಅನ್ನೋರು, ಇವರೆಲ್ಲ ಸುಮಾರು ಜನ ಇದ್ದಾರೆ. ಆದರೆ ಕೆಲವೊಬ್ರದ್ದು ಏನು ಗೊತ್ತಾ, ಅದ್ರ ಹೆಸರು ಮೇಲ್ಗಡೆದು ಅವ್ರ ಹೆಸರು ಬರೋದಿಲ್ಲ, ಹಾಗಾಗಿ ಬೇರೆ ಬೇರೆ ಬಂದಿರುತ್ತೆ. ಹಾಗಾಗಿ ಮುಂಚೆ ಬರ್ತಾ ಇತ್ತು ಹೆಸರುಗಳು, ಇವಾಗ ಅದು ಏನೋ ಹೆಸರುಗಳು ಬರೋದಿಲ್ಲ, ಮೇಲ್ದೇನೋ ಇದು ಬರುತ್ತೆ. ಹಾಗಾಗಿ ಈಗ ಹೆಸರುಗಳು ನನಗೆ ಅಷ್ಟು ಚೆನ್ನಾಗಿ ಗೊತ್ತಾಗೋದಿಲ್ಲ. ಯಾರ್ದಾದ್ರು ಹೆಸರು ಬಿಟ್ಟೋಗಿದ್ರೆ ಸಾರಿ. ರೇಷ್ಮಾ ಅಂತ ತುಂಬ ಜನ ಇದ್ದಾರೆ. ಇವರೆಲ್ಲ ನಾನು ಫಸ್ಟು ಯೂಟ್ಯೂಬ್ ಶುರು ಮಾಡಿದಾಗಿಂದನೂ ನನ್ನ ಜೊತೆಗಿರೋ ಅಂಥವ್ರು. ಅದೇ ನಾನು ಒಂದೊಂದು ದಿನ ಯು ವೀಡಿಯೋಗಳನ್ನ ಹಾಕ್ತಿದ್ದಾಗ ನೀವು ಹಂಗೆ ಕೇಳಿದಾಗ ನಂಗೆ ಅನಿಸುತ್ತೆ, ಅಯ್ಯೋ ನಾನು ಹಾಕಬೇಕಾಗಿತ್ತು ಅಂತ ಕೂಡ ಅನಿಸುತ್ತೆ. ಹಣನ ಹೇಗಾದರೂ ಗಳಿಸ್ಬೋದು, ಆದರೆ ಜನರನ್ನ ಗಳಿಸೋದಿದೆಯಲ್ಲ ಅದು ತುಂಬಾ ಕಷ್ಟವಾಗಿರೋ ಜಾಬ್ ಅದು.
ಅದು ಪಾಪ ಎಲ್ಲೋ ಇರೋರು ನಮಗೆ ಕನೆಕ್ಟ್ ಆಗ್ತಾರೆ. ನಂಗೆ ಆಶಕ್ಕ ಬಂದಾಗ ಪಾಪ ನಂಗೆ ನಿಜ ಹೇಳ್ತೀನಿ, ನಂಗೆ ಯಾರೂ ಆ ಥರ ಗಿಫ್ಟ್ಗಳು ಆ ಥರ ಎಲ್ಲ ನನ್ನ ಜೀವನದಲ್ಲಿ ಯಾರೂ ತಂದು ಕೊಟ್ಟಿಲ್ಲ ನನಗೆ ಅಂತ. ನಮ್ಮ ಮನೆ ಮಂದಿಗೆಲ್ಲ ಪಾಪ ಅಷ್ಟು ತಂದು ಕೊಟ್ಟರು, ನಂಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ಚಿನ್ನಿಗಂತೂ ಅದು ಎಷ್ಟು ಥರದ್ದು ಕಿವಿದು ಅದು ಇದು ಅಂತ ಹೇಳಿ. ಆಶಕ್ಕನೂ ಅಷ್ಟೇ ನನಗೆ ರೆಗ್ಯುಲರ್ ಟಚಲ್ಲಿರ್ತಾರೆ. ಅವ್ರ ಅಮ್ಮನೂ ಅಷ್ಟೇ. ಆಶಕ್ಕ ಇಲ್ಲಿ ಇಂಡಿಯಾಕ್ಕೆ ಬಂದಾಗ ಅವ್ರ ಅಮ್ಮ ನನ್ನ ಹತ್ರ ಫೋನ್ ಮಾಡಿ ಎಷ್ಟೊಂದು ಹೊತ್ತು ಮಾತಾಡ್ತಾಯಿದ್ರು ಗೊತ್ತಾ. ಆಮೇಲೆ ನಾನು ಅಷ್ಟೇ ಆಶಕ್ಕನ ಹತ್ರ ಎಲ್ಲದನ್ನು ಹಂಚ್ಕೊತೀನಿ. ಅವರು ಅಷ್ಟೇ, ಅವರೀಗ ಇಲ್ಲ ಆಸ್ಟ್ರೇಲಿಯಾಕ್ಕೆ ಟೂರ್ ಹೋಗಿದ್ದಾರೆ ಯಜಮಾನ್ರು ಮತ್ತು ಅವರು. ಈಗ ಕ್ರಿಸ್ಮಸ್ ಹಾಲಿಡೇ ಇರುತ್ತಲ್ವ, ಅವರು ಯು ಎಸ್ ಅಲ್ಲಿ ಇರೋದ್ರಿಂದ ಅವರು ವರ್ಷ ಒಂದೊಂದು ಟೂರ್ ಮಾಡ್ತಿರ್ತಾರೆ, ಫಿಫ್ಟೀನ್ ಡೇಸ್ ಹಾಗೆ. ಅವರು ಟೂರ್ ಹೋಗೋದಕ್ಕಿಂತ ಮುಂಚೆನೂ ನನ್ನ ಹತ್ರ ಮೆಸೇಜ್ ಮಾಡಿ ಹೇಳಿದ್ದರು. ಆಮೇಲೆ ಹೋದ್ಮೇಲೂ ಫೋಟೋಸು ಅದು ಇದು ಹಾಕ್ತಿರ್ತಾರೆ. ಅದೇ ನಾನು ನಿಜವಾಗ್ಲೂ ಯೂಟ್ಯೂಬಿಂದ ತುಂಬ ಒಳ್ಳೊಳ್ಳೆ ಜನರನ್ನ ಗಳಿಸಿದ್ದೀನಿ ಅನ್ನೋ ಖುಷಿ ಇದೆ. ನನಗೆ ಯಾರೂ ಅಷ್ಟು ಪ್ರೀತಿ ತೋರಿಸಿರೋರು ಯಾರೂ ನನಗಿಲ್ಲ. ಪಾಪ ಜಯಶ್ರೀ ಅವರು ಅಷ್ಟೇ, ನನ್ನ ಮಗಂಗೆ ಅದು ಎಷ್ಟು ಥರದ್ದು ಅದೆಲ್ಲ ತಂದು ಕೊಟ್ಟಿದ್ದರು. ನಿಜವಾಗ್ಲೂ ನಂಗೆ ಆ ಥರ ನನಗೆ ಯಾರಾದರೂ ಆ ಥರ ಪ್ರೀತಿ ಕೊಟ್ಟಾಗ ಬೇರೆಯವರು ನಂಗೆ ನಿಜವಾಗ್ಲೂ ಖುಷಿ ಅಂತ ಅನಿಸುತ್ತೆ. ನಾನು ನಮ್ಮ ಮನೆಯವ್ರ ಹತ್ರ ಯಾವಾಗಲೂ ಹೇಳ್ತಿರ್ತೀನಿ, ಅದಕ್ಕೆ ನಮ್ಮ ಮನೆಯವರು ಒಂದು ಮಾತು ಹೇಳ್ತಾರೆ, ಅವರು ತುಂಬಿದ ಕೊಡ ಅಂತ ಹೇಳ್ತಾರೆ. ಅದೇ ನಿಜವಾಗ್ಲೂ ನಾನು ಯೂಟ್ಯೂಬಿಂದ ತುಂಬ ಒಳ್ಳೊಳ್ಳೆ ಜನರನ್ನ ಗಳಿಸಿದ್ದೀನಿ ಅನ್ನೋ ಖುಷಿ ನನಗೆ ತುಂಬಾ ಇದೆ. ಇವತ್ತು ಯಾಕೋ ಗೊತ್ತಿಲ್ಲ ಮನಸ್ಸು ಬಿಚ್ಚಿ ಮಾತಾಡಬೇಕು ಅಂತ ಅನ್ನಿಸ್ತು, ಯಾಕೋ ಗೊತ್ತಿಲ್ಲ ಮನಸ್ಸಲ್ಲಿರೋದನ್ನು ಹೇಳಬೇಕು ಅಂತ ಅನ್ನಿಸ್ತು. ಆ ಟಾಪಿಕ್ಕು ಎಲ್ಲಿಂದ ಶುರುವಾಗಿದೆ ಎಲ್ಲೆಲ್ಲಿಗನೋ ಹೋಯಿತು, ಪರವಾಗಿಲ್ಲ. ತಿಂಡಿ ಕೂಡ ಆಯಿತು ನಮ್ಮದು.
ತಿಂಡಿ ಆಯಿತು. ಮಧ್ಯಾಹ್ನ ಏನಾದರೂ ಸ್ಪೆಷಲ್ ಮಾಡ್ಕೊಳ್ಳೋಣ ಅಂದೆ. ಸಾಂಬಾರು ಇದೆಯಲ್ಲ, ನಮ್ಮ ಮನೆಯವ್ರನ್ನ ತೋರ್ಸೋ ಹಾಗಿಲ್ಲ, ಗಡ್ಡ ಗಿಡ್ಡ ಬಿಟ್ಕೊಂಡು ಅಡಿಕೆ ಕೊಯ್ಲು ಇವ್ರ ತಲೆ ಮೇಲೆ ಬಂದು ಕುತ್ಕೊಂಡಂಗಾಗಿದೆ. ಇವಾಗ ಶೇವಿಂಗ್ ಮಾಡಿಸ್ಕೊಂತೀನಿ ಅಂತಿದ್ರು. ಬರೋದೆಷ್ಟೊತ್ತಿಗೆ ಗೊತ್ತಾ, ದಿನಾ ಮಧ್ಯಾಹ್ನ ಮೂರು ಗಂಟೆಗೆ ದಿನಾ ಕಾಫಿ ಕುಡಿಯೋಣ ಅಂತ ಹೇಳ್ತಾರೆ. ತಿಂಡಿ ತಿಂತ ಸೀದಾ ಊರಿಗೆ ಹೋಗ್ತಾರೆ. ಅದಕ್ಕೆ ಅಂದೆ, ದಿನಾ ಕಾಫಿ ಕುಡಿಯೋಣ ಅಂತೀರ, ಒಂದಿನನೂ ಕುಡಿಯೋದಿಲ್ಲ ಅಂತ. ಮುಖ ತೋರ್ಸ್ರಿ ಈ ಕಡೆ, ಒಳ್ಳೆ ರೌಡಿ ಥರ ಕಾಣ್ತಾ ಇದ್ದಾರೆ. ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇಲ್ಲ, ಆದರೆ ಹತ್ರದಿಂದ ಮಾತ್ರ ಒಳ್ಳೆ ರೌಡಿ ಥರ ಕಾಣ್ತಾ ಇದ್ದಾರೆ. ಅದಕ್ಕೆ ಈಗ ಫಸ್ಟ್ ಕಾಫಿ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ನೆನ್ನೆದು ಸಾರಿತಲ್ಲ, ಏನಾದ್ರು ಸ್ಪೆಷಲ್ ಮಾಡ್ಕೊಳ್ಳೋಣ ಅಂತ ಅಂದೆ. ಹ್ಞೂ ಪುಳಿಯೋಗರೆ ಮಾಡು ಅಂದರು. ಪುಳಿಯೋಗರೆ ಮಾಡಿದ್ರೆ ಸಾಂಬಾರು ಉಳಿಯುತ್ತೆ, ಅದಕ್ಕೇನಾದರೂ ನಂಚ್ಕೊಳ್ಳೋದಕ್ಕೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ರೆಸಿಪಿ ಮಾಡ್ತೀನಿ ಇವತ್ತು. ಅಕ್ಕಿ ನೆನೆಸಿಟ್ಟಿದ್ದೀನಿ, ಆಮೇಲೆ ತೋರಿಸ್ತೀನಿ. ಕಾಫಿ ಕುಡ್ಕೊಂಡು ಆಮೇಲೆ. ಈ ವರ್ಷ ಹೋದ ವರ್ಷ ಎಲ್ಲ ಇಷ್ಟಿಷ್ಟು ಸೂಜಿ ಮೆಣಸು ತರ್ತಾ ಇದ್ರು, ಈ ವರ್ಷ ಇಷ್ಟು ತಂದಿದ್ದಾರೆ ಅಷ್ಟೇನೆ. ರೀ ಎಂತಕ್ಕೂ ಸಾಕಾಗಲ್ಲ, ನಿಮ್ಮ ಕೆಲಸದವ್ರಿಗೆ ಒಂದಿನ ಚಿತ್ರಾನ್ನಕ್ಕೂ ಸಾಕಾಗಲ್ಲ ಖಾರಕ್ಕೆ. ಈ ವರ್ಷ ನಾನು ಬರೀ ಹಾಗಾಗಿ ಹಸಿಮೆಣಸು ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ಮಾಡಿತ್ತು ರೀ ನನಗೆ, ಒಂದೇ ಒಂದು ಗುಟುಕ್ ಸಾಕಿತ್ತು.
ಏನೋ ಹೇಳ್ತಾ ಇದ್ದೆ, ಹಸ್ ಸೂಜ್ ಮೆಣಸು ಯಾರೋ ನಂಗೆ ಒಬ್ರು ಕಮೆಂಟಲ್ಲಿ ಹಾಕಿದ್ರು, ನಮ್ಮನೇಲಿ ತುಂಬ ಇದೆ ಅಂತ ಹಾಕಿದ್ರು. ನಮ್ಮಲ್ಲೂ ತುಂಬ ಇರೋದು. ಈ ವರ್ಷ ಕಳೆ ಮಿಷನ್ ಹೊಡೆದು ಎಲ್ಲ ತೆಗೆದು ಬಿಟ್ಟಿದ್ದಾರೆ. ಎಲ್ಲ ಅದು ತೆಗೆದಿಟ್ಕೊತಾ ಇದ್ದೀನಿ ಮಧ್ಯಾಹ್ನಕ್ಕೆ ಏನೇನು ಮಾಡೋದಂತ. ಚಪಾತಿ ಕಾಯಿ ಚಟ್ನಿ ಚೆನ್ನಾಗಾಗಿತ್ತು. ನಮ್ಮನೆಯವ್ರು ಎಕ್ಸ್ಟ್ರಾ ಒಂದು ಚಪಾತಿ ತಿಂದರು. ನಾನು ಮಧ್ಯಾಹ್ನ ಇಬ್ರಿಗೂ ಒಂದೊಂದು ಆಗುತ್ತೆ ಅಂತ ಮಾಡಿದ್ದೆ, ಅವರು ಎಕ್ಸ್ಟ್ರಾ ಒಂದು ಚಪಾತಿ ತಿಂದರು, ಒಂದೇ ಚಪಾತಿ ಉಳಿದಿದೆ. ಚಪಾತಿ ಇದ್ದಿದ್ರೆ ಮಾಡ್ತಿರ್ಲಿಲ್ಲ. ನನ್ನ ನೋಡ್ಕೊಳಕ್ಕೆ ನನಗೆ ಒಂಥರ ಅನ್ನಿಸ್ತಾ ಇದೆ. ತಲೆ ಎಲ್ಲ ಬಾಚ್ಕೊಳ್ಳೋದೆ ಕೆದ್ರಿ. ಇನ್ನು ಅಲ್ಲಿ ಮುಂದ್ಗಡೆ ಹೋಗಿ ಗುಡ್ಸ್ ಬಂದೆ, ಎಂಥ ಗಾಳಿ ಬೀಸ್ತಾ ಇದೆ ಗೊತ್ತಾ. ಕುಡ್ಕೊತೀನಿ, ತಣ್ಣಗಾಗ್ಬಿಡುತ್ತೆ. ಆಮೇಲೆ ನಿಮಗೆ ಅದು ಏನು ರೆಸಿಪಿ ಅನ್ನೋದನ್ನು ನೆನ್ಸೋದನ್ನು ತೋರಿಸ್ತೀನಿ, ಮಾಡೋದನ್ನು ಆಮೇಲೆ ತೋರಿಸ್ತೀನಿ. ಏನಾ ಹಾಂ.
ಅಮ್ಮ ಒಂದ್ಸಲ ಕಡಲೆಬೇಳೆ ಉದ್ದಿನಬೇಳೆ ವಡ ಮಾಡಿದರು, ಅದನ್ನು ಮಾಡೋಣ ಅಂತ. ಅದಕ್ಕೆ ನಾನು ಅಕ್ಕಿ ಹಾಗೆಯೇ ಒಂದು ಚಮಚದಷ್ಟು ಕೊತ್ತಂಬರಿ ಹಾಕಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಇದನ್ನು ನಾನು ಬೇರೆ ನೆನೆಸಿಡ್ತೀನಿ, ಯಾಕಂದರೆ ಫಸ್ಟು ಇದನ್ನು ಅಕ್ಕಿನ ತರಿತರಿಯಾಗಿ ರುಬ್ಬೋದು, ನುಣ್ಣಗೆ ರುಬ್ಕೋಬೇಕು. ಹಾಗಾಗಿ ಆನಂತರ ನಾನು ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಬೇರೆ ನೆನೆಸ್ತಾ ಇದ್ದೀನಿ. ತುಂಬ ಮಾಡ್ತಾಯಿಲ್ಲ, ಸ್ವಲ್ಪ ಮಾತ್ರ ಮಾಡೋಣ ಅಂತ. ಆದರೆ ಇಷ್ಟೇ ಜಾಸ್ತಿ ಆಗೋಯ್ತು. ಅರ್ಧ ಲೋಟದಷ್ಟು ಉದ್ದಿನಬೇಳೆ ಹಾಕಿದ್ದೀನಿ, ಒಂದು ಲೋಟದಷ್ಟು ಕಡಲೆಬೇಳೆ ಹಾಕಿದ್ದೀನಿ ಅಷ್ಟೇ. ಅದೇ ಎಷ್ಟಾಗಿತ್ತು ಗೊತ್ತಾ, ನೀವು ಹಾಕೋದಿದ್ರೆ ಇದರಲ್ಲೂ ಅರ್ಧ ಭಾಗ ಹಾಕಿ ಆವಾಗ ಸರಿಯಾಗುತ್ತೆ. ಕಾಲು ಲೋಟ ಉದ್ದಿನಬೇಳೆ ಅಂದರೆ ಕಮ್ಮಿ ಜನ ಇದ್ದರೆ, ಇಬ್ಬರೇ ಇದ್ದರೆ ಅರ್ಧ ಲೋಟ ಉದ್ ಕಡಲೆಬೇಳೆ ಹಾಕಿ ಇದನ್ನು ಚೆನ್ನಾಗಿ ಎರಡು ಮೂರು ಸಲ ತೊಳೆದು ಇದನ್ನು ನಾನು ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಯೋದಕ್ಕೆ ಹಾಕ್ತಾಯಿದ್ದೀನಿ. ನಿನ್ನೆ ಮೆಹಂದಿ ಹಚ್ಕೊಂಡಿದ್ದೆ ತಲೆಗೆ, ನೋಡಿ ಕೈಗೆ ಎಷ್ಟು ಚೆನ್ನಾಗಿ ಮೆಹಂದಿ ಹತ್ತಿದೆ ಅಂತ. ಹಾಗೆಯೇ ನಮ್ಮ ಮನೆಯವ್ರಿಗೆ ಏನಾದರೂ ತಿನ್ನೋಕ್ಕೆ ಬೇಕಾಗುತ್ತೆ ಮಧ್ಯಾಹ್ನ ಆದ ತಕ್ಷಣ, ಅದಕ್ಕೇ ಒಂದು ಸ್ವಲ್ಪ ಅವಲಕ್ಕಿನ ಬಿಸಿಲಿಗೆ ಒಣಗ್ಸೋಣ ಅಂತ ಬಿಸಿಲಿಗೆ ಇಡ್ತಾ ಇದ್ದೀನಿ. ನಮ್ಮ ಸಿಂಬ ಏನು ಗೊತ್ತಾ, ಕಾಗೆ ತಿನ್ನೋ ತನಕ ಸುಮ್ಮನಿರ್ತಾನೆ. ನಾನು ಹೋಗಿ ಏನಾದರೂ ನೋಡಿದೆ ಅಂದ ತಕ್ಷಣ ಕಾಗೆ ನೋಡಿ ಗೌ ಅಂತಾನೆ, ಇಲ್ಲ ಅಂದರೆ ಅದನ್ನು ತಿನ್ನೋದನ್ನು ನೋಡ್ತಾ ಕುತ್ಕೊಂಡಿರ್ತಾನೆ. ಹಾಗೆಯೇ ಸ್ನಾನ, ನನ್ನ ಪೂಜೆ ಕೂಡ ಎಲ್ಲ ಆಯಿತು. ನಾನು ಮತ್ತೆ ಏನು ವೀಡಿಯೋನ ಮಾಡಲಿಲ್ಲ. ಮಧ್ಯೆ ಏನೇನು ಮಧ್ಯೆ ಏನೇನು ಮತ್ತು ಪಾತ್ರೆ ತೊಳೆದು ನೆಲ ಒರೆಸೋದು ಅಷ್ಟೇ ಇರುತ್ತಲ್ವ. ಹಾಗೆಯೇ ಅವಲಕ್ಕಿ ಕೂಡ ಒಣಗಿತ್ತು. ಇದನ್ನು ನಾನು ಸಾಣಿಸಿ ಒಣಗಿಸಿದ್ದೆ. ಹಾಗೆ ಒಣಗಿಸ್ಬೇಡಿ, ಸಾಣಿಸಿ ಒಣಗಿಸ್ಬೇಕು. ಚೆನ್ನಾಗಿ ಬಿಸಿಲಿದ್ದರೆ ಒಂದು ಬಿಸಿಲು ಸಾಕು, ಎರಡು ಬಿಸಿಲು ಒಣಗಿಸಿದ್ರೆ ಅದು ಬಿಸಿಲು ಬಿಸಿಲು ಥರ ವಾಸನೆ ಅನಿಸುತ್ತೆ. ನಮ್ಮನೆಯವರಿಗೆ ಸಂಜೆ ಇಲ್ಲ ಮಧ್ಯಾಹ್ನ ಊಟ ಆದಮೇಲೆ ಏನಾದ್ರು ತಿನ್ನಬೇಕು ಅನಿಸುತ್ತೆ, ಅವರಿಗೆಲ್ಲ ನನಗೂ ಅನಿಸುತ್ತೆ. ಹಾಗಾಗಿನೇ ಇದನ್ನು ಮಾಡ್ಕೊತಾ ಇದ್ದೀನಿ. ಸಿಂಬನಿಗೂ ಅನ್ನ ಇರಲಿಲ್ಲ, ಹಾಗಾಗಿ ಒಟ್ಟಿಗೆ ಒಂದೇ ಕುಕ್ಕರಲ್ಲೇ ಅನ್ನಕ್ಕೆ ಇಟ್ಬಿಡೋಣ, ರಾತ್ರಿಗೆ ಮಧ್ಯಾಹ್ನಕ್ಕೆ ಆಗುತ್ತೆ, ನಾಳೆ ಬೆಳಗ್ಗೆ ಬೇರೆ ಅವನಿಗೆ ಅನ್ನ ಮಾಡೋಣ ಅಂತ ಕುಕ್ ಈಗ ಒಂದೇ ಇದರಲ್ಲೇ ಕುಕ್ಕರಲ್ಲಿ ಕೂಡ ನಾನು ಅನ್ನಕ್ಕೆ ಇಡ್ತಾಯಿದ್ದೀನಿ. ಟೈಮ್ ಬಂದು ಹನ್ನೆರಡು ಮುಕ್ಕಾಲೇನೋ ಆಗಿತ್ತು.
ಮನೆಯವರು ಬರೋದು ಕೂಡ ಲೇಟ್ ಆಗುತ್ತೆ ಅಲ್ವಾ, ಹಾಗಾಗಿ ನಾನು ಅಷ್ಟರೊಳಗೆ ಅವ್ರು ಬರೋದ್ರೊಳಗೆ ಅವಲಕ್ಕಿನ ಹಚ್ಚಿಬಿಡೋಣ ಅಂತ ಅದ್ರ ಕೆಲಸ ಮಾಡ್ತಾಯಿದ್ದೀನಿ. ವಡೆ ಮಾಡೋದನ್ನು ಬಿಸಿ ಬಿಸಿದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಹಾಗಾಗಿ ಅವ್ರು ಬಂದ ಮೇಲೆ ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಅವಲಕ್ಕಿನ ಈಗ ನಾನು ಹಚ್ತಾ ಇದ್ದೀನಿ. ಅದಕ್ಕೆ ಒಣ ಕೊಬ್ಬರಿ ಬೇಕಲ್ವಾ, ಒಣ ಕೊಬ್ಬರಿನ ಈ ಚಾಕುದಲ್ಲಿ ಹೆಚ್ಚೋದ್ಕಿಂತ ಕತ್ತಿಲಿ ಹೆಚ್ಚಿದ್ರೆ ಚೆನ್ನಾಗಿರುತ್ತೆ. ಮತ್ತು ನಾನು ಯಾರು ಅಲ್ಲಿ ಹೋಗಿ ಅಲ್ಲಿ ಹೋಗಿ ನಾನು ಹೆಚ್ಚುತ್ತಾ ಕೂತ್ಕೊಂಡ್ರೆ ಇದು ನಮಗಿಂತನೂ ನಮ್ಮ ಸಿಂಬಂಗೆ ಜಾಸ್ತಿ ಕೊಡಬೇಕಾಗುತ್ತೆ. ಅದಕ್ಕೇ ಇಲ್ಲೇ ಹೆಚ್ಚುತ್ತಾ ಇದ್ದೀನಿ. ನಾನು ಸ್ವಲ್ಪ ಉದ್ದುದ್ದ ಹೆಚ್ಕೊತಾ ಇದ್ದೀನಿ, ನನಗೆ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ. ನಾನು ಕೊಬ್ಬರಿ ಎಣ್ಣೆನ ಹಾಕ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಈಗ ಚಳಿ ಬೀಳ್ತಾ ಇರೋದಕ್ಕೆ ಕೊಬ್ಬರಿ ಎಣ್ಣೆ ಪೂರ್ತಿ ಗಟ್ಟಿ ಆಗಿಬಿಟ್ಟಿದೆ. ನೀವು ಕೊಬ್ಬರಿ ಎಣ್ಣೆ ಬೇಡದೇ ಇರೋರು ನೀವು ಯಾವುದು ಅಡುಗೆಗೆ ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಆದರೆ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಆಮೇಲೆ ನಾನು ಶೇಂಗಾ ಬೀಜ ಹಾಕಿದ್ದೀನಿ, ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆ ನಮ್ಮ ಮನೆಯವ್ರು ಹಲ್ಲಲ್ಲಿ ಸಿಕ್ಕೊಳ್ಳುತ್ತೆ ಅಂತಾರೆ. ನಾನು ಈ ಸಲ ಕಡಲೆಬೇಳೆ ಹಾಕಿದ್ದೆ. ಕಡಲೆಬೇಳೆನೂ ನೆಕ್ಸ್ಟ್ ಸಲ ಎಲ್ಲ ಹಾಕಬೇಡ ಅಂತ ಹೇಳಿದ್ದಾರೆ, ಇನ್ನು ಹಾಕೋದಿಲ್ಲ ಅಂತ ಅನ್ ಅಂದೆ ನಾನು. ಸಣ್ಣ ಉರಿಲೇ ಅದನ್ನು ಸ್ವಲ್ಪ ಕೆಂಪಾಗೋ ತನಕ ಬೇಯಿಸಬೇಕು. ಶೇಂಗಾ, ಒಣ ಕೊಬ್ಬರಿ, ಆನಂತರ ಗೋಡಂಬಿ ಹಾಕಿದ್ದೀನಿ. ಶೇಂಗಾ ಮತ್ತು ಒಣ ಕೊಬ್ಬರಿ ಜಾಸ್ತಿ ಹಾಕಿದ್ರೆ ಅವಾಗವಾಗ ಸಿಕ್ಕರೆ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಅವಲಕ್ಕಿ ನಾನು ಜಾಸ್ತಿ ಮಾಡೋದಿಲ್ಲ, ಅದು ತುಂಬ ದಿನ ಆದರೆ ನಂಗೆ ಅಷ್ಟು ಇಷ್ಟ ಆಗಲ್ಲ, ಅದು ಅವಾಗವಾಗ ಮಾಡ್ಕೋಬೇಕು. ಹಾಗಾಗಿ ನಾನು ಅವಾಗವಾಗನೇ ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ನಾನು ಸಾಸಿವೆ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಸಾಸಿವೆನೇ ಹಾಕಿರಲಿಲ್ಲ ನೋಡಿ, ಈಗ ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಉಲ್ಟಾ ಆಯಿತು. ಆನಂತರ ಕರಿಬೇವನ್ನ ಹಾಕಿದ್ದೀನಿ. ಚೆನ್ನ ಸಣ್ಣ ಉರಿಲಿ ಅದನ್ನು ಹುರ್ಕೊಂಡಾದ ನಂತರ ನಾನು ಅಚ್ಕಾರದ ಪುಡಿ ಹಾಗೆಯೇ ಅರ್ಶಿನದ ಪುಡಿ, ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ತುಂಬ ಹಾಕಬೇಡಿ, ಸ್ವಲ್ಪ ಹಾಕಿ ನೋಡಿ. ಯಾಕಂದರೆ ಅವಲಕ್ಕಿಗೆ, ಒಗ್ಗರಣೆ ಅವಲಕ್ಕಿಗೆ ಉಪ್ಪು ಸ್ವಲ್ಪ ಜಾಸ್ತಿ ತೊಗೊಳ್ಳೋದಿಲ್ಲ. ಹಾಗಾಗಿ ಈಗ ಒಗ್ಗರಣೆ ಆಯಿತು. ಅದಾದ ನಂತರ ನಾನೀಗ ಅವಲಕ್ಕಿನ ಅದಕ್ಕೆ ಹಾಕಿಬಿಟ್ಟು ಸಣ್ಣ ಉರಿಲೇ ಅವಲಕ್ಕಿನ ಚೆನ್ನಾಗಿ ಹುರಿತೀನಿ. ನಾನು ಒಂದು ಹತ್ತು ನಿಮಿಷ ಹುರಿತೀನಿ. ಸಣ್ಣ ಉರಿ ಮಾಡಿ ಅದನ್ನು ಹುರಿಬೇಕು. ಆವಾಗ ನಿಮಗೆ ಹೆಂಗಿರುತ್ತೆ ಗೊತ್ತಾ, ಬಾಯಿಗಿಟ್ಟರೆ ಕರಗೋ ಥರ ಇರುತ್ತೆ ಅವಲಕ್ಕಿನ. ಇವಾಗಂತೂ ಚಳಿ ಬೀಳ್ತಾ ಇದೆಯಲ್ಲ, ಸಂಜೆ ಅದು ಇದು ತಿನ್ನೋ ಬದಲು ಈ ಥರ ಅವಲಕ್ಕಿನ ತಿನ್ನಿ, ಚೆನ್ನಾಗಿರುತ್ತೆ. ನಾನೇನು ಮಾಡ್ತೀನಿ ಗೊತ್ತಾ, ಅವಲಕ್ಕಿಗೆ ಸಂಜೆ ಕಡೆ ತಿನ್ನಬೇಕು ಅಂತ ಅನಿಸಿದ್ರೆ ಗಟ್ಟಿ ಮೊಸರು ಹಾಕ್ಕೊಂಡು ತಿಂತೀನಿ. ಮತ್ತು ಈ ಒಗ್ಗರಣೆ ಅವಲಕ್ಕಿಗೆ ಏನು ಗೊತ್ತಾ, ತುಂಬ ನೀವು ಎಣ್ಣೆನ ಹಾಕಬಾರ್ದು, ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿ ಮಾಡಿ ನೋಡಿ, ಆವಾಗ ಚೆನ್ನಾಗಿರುತ್ತೆ. ತುಂಬ ಎಣ್ಣೆ ಹಾಕಿದ್ರೆ ಏನು ಗೊತ್ತಾ, ನೀವು ಒಂದು ಬಾಕ್ಸಿಗೆ ಹಾಕಿಟ್ರೆ ಕೆಳಗೆಲ್ಲ ಎಣ್ಣೆ ನಿಂತಿರುತ್ತೆ, ಅಷ್ಟು ಎಣ್ಣೆ ಹಾಕಬಾರ್ದು. ಮತ್ತು ನಿಮಗೆ ಎಣ್ಣೆ ಏನಾದರೂ ಜಾಸ್ತಿ ಆಯಿತು ಅನಿಸಿದ್ರೆ ಸಕ್ಕರೆ ಮತ್ತು ಪುಟಾಣಿ ಇರುತ್ತಲ್ವ, ಅದನ್ನು ಪುಡಿ ಮಾಡಿ ಇದನ್ನು ಕೊನೆಗೆ ಹಾಕಬೇಕು. ನಾವು ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಿಗೆ ಹಾಕಬೇಕು. ಯಾಕಂದರೆ ಸಕ್ಕರೆ ಹಾಕಿರೋದ್ರಿಂದ ಮತ್ತೆ ಬಿಸಿ ಮಾಡಿದ್ರೆ ಪಾಕ ಥರ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ನಾನು ಕೊನೆಗೆ ಇದನ್ನು ಹಾಕಿ ಸ್ಟವ್ನ ಆಫ್ ಮಾಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾದ ನಂತರ ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಇಟ್ಟರೆ ಮೆತ್ತಗೆ ಆಗೋದಿಲ್ಲ, ಅದು ಗರಿ ಗರಿ ಇದ್ದಾಗಲೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
Our hearts beat to the City streets, we began to feel the fire.
ಆವಾಗಲೇ ನೆನೆಸಿದ್ದೆಲ್ಲ ನಾನು ಅಕ್ಕಿ, ಜೀರಿಗೆ, ಕೊತ್ತಂಬರಿ, ಹಾಗೆಯೇ ಇದಕ್ಕೆ ಸ್ವಲ್ಪ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಕರಿಬೇವಿನ ಸೊಪ್ಪನ್ನ ಹಾಕಿ ಇದನ್ನು ನಾನು ನೀರು ಹಾಕ್ಬಿಟ್ಟು ಇದನ್ನು ನಾನು ನುಣ್ಣಗೆ ರುಬ್ಕೊತೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ನೆನೆಸಿದ್ದೆ ಅಲ್ಲ, ಅದನ್ನು ಇವಾಗ ಹಾಕಬೇಡಿ, ಯಾಕಂದರೆ ಅದನ್ನು ಹಾಕಿದ್ರೆ ಅದು ತರಿ ತರಿಯಾಗಿರಬೇಕು, ಇದು ನುಣ್ಣಗಿದ್ರೆ ಚೆನ್ನಾಗಿರುತ್ತೆ. ನಾನು ಇದನ್ನು ಫಸ್ಟು ನುಣ್ಣಗೆ ರುಬ್ಕೊತೀನಿ. ಆನಂತರ ನಾನು ನೆನೆಸಿರೋ ಉದ್ದಿನಬೇಳೆ ಹಾಗೆ ಕಡಲೆಬೇಳೆನ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊತೀನಿ. ನೋಡ್ಬೋದು ಎಷ್ಟಾಗಿದೆ ಅಂತ. ನಂಗೆ ಇಷ್ಟ ಆಗುತ್ತೆ ಅಂತ ಗೊತ್ತೇ ಆಗಿರಲಿಲ್ಲ, ಯಾಕಂದರೆ ನಾವಿಬ್ಬರೂ ತಿಂದ್ರೂ ಹಿಟ್ಟು ಸುಮಾರು ಉಳೀತು. ಆ ನಂತರ ನಾನು ಹಾಗೆ ಇಟ್ಟೆ ಅದನ್ನು. ಮತ್ತೆ ರಾತ್ರಿ ಇಬ್ಬರು ನಾಲ್ಕು ನಾಲ್ಕು ಮಾಡ್ಕೊಂಡು ತಿಂದು ಊಟನೇ ಮಾಡಲಿಲ್ಲ ನಾವಿಬ್ಬರು. ಹಾಗೆಯೇ ಉಪ್ಪು, ಅದಕ್ಕೆ ಸ್ವಲ್ಪ ಹಸಿಮೆಣಸನ್ನು ಕೂಡ ಹಾಕಿದ್ದೀನಿ. ನಂಗೆ ಖಾರಕ್ಕೆ ಹಾಕೋದೇ ಮರ್ತು ಹೋಗ್ಬಿಟ್ಟಿತ್ತು. ಒಂದೊಂದು ಸಲ ಹಾಗೆ ಅಲ್ವಾ, ಹೇಳೋಕ್ಕೆ ಮರ್ತು ಹೋಗಿಬಿಡುತ್ತೆ. ಹಾಗಾಗಿ ಅದನ್ನು ಮುಂಚೆನೇ ಹಾಕಿ ನಾನು ರುಬ್ಬಬೇಕಾಗಿತ್ತು, ಈಗ ಹಾಕಿ ರುಬ್ತಾ ಇದ್ದೀನಿ. ಹಾಗೆಯೇ ಅದಕ್ಕೆ ನಾನೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು, ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕಿದ್ರೂ ಬರುತ್ತೆ, ಆದರೆ ಇದೇ ಥರ ಮಾಡಿ ನೋಡಿ, ಇದು ಚೆನ್ನಾಗಿರುತ್ತೆ ಒಂಥರ. ಹೆಚ್ಚಿ ಆದಮೇಲೆ ನಾನು ಆ ರುಬ್ಬಿರೋ ಮಿಶ್ರಣ ಇತ್ತಲ್ವ, ಅದಕ್ಕೆ ಇದನ್ನು ಸೇರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣಸನ್ನು ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಬೋದು, ಆದರೆ ರುಬ್ಬಿ ಹಾಕಿದ್ರೆ ಅದು ಬಾಯಿಗೆ ಸಿಗಲ್ಲ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ. ಹಾಗೆಯೇ ನಾನೀಗ ಇದನ್ನು ಕಲಿಸ್ಕೊತಾ ಇದ್ದೀನಿ. ತುಂಬ ನೀರು ಹಾಕಬೇಡಿ, ನೀರು ಹಾಕೋದೇ ಬೇಡ. ನಾನು ಆವಾಗಲೇ ಅದರಲ್ಲೇ ನೀರಿನ ಅಂಶ ಇರುತ್ತಲ್ವ, ಹಾಗಾಗಿ ನಾನು ನೀರೇನು ಹಾಕಿಲ್ಲ. ಏನಾದರೂ ನಿಮಗೆ ನೀರು ಜಾಸ್ತಿ ಅನ್ನಿಸ್ತು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ, ಇಲ್ಲಾಂದರೆ ಕಡಲೆ ಹಿಟ್ಟನ್ನು ಹಾಕ್ಬೋದು. ಅದಕ್ಕಿಂತ ಅಕ್ಕಿ ಹಿಟ್ಟು ಹಾಕಿ ಆವಾಗ ಗರಿ ಗರಿಯಾಗಿ ಕೂಡ ಬರುತ್ತೆ. ಇದನ್ನೇನು ಗೊತ್ತಾ, ನೀವು ಮಾಡ್ತೀರಿ ಅನ್ನೋ ಟೈಮಲ್ಲಿ ಇದನ್ನೆಲ್ಲ ಮಾಡ್ಕೋಬೇಕಾಗುತ್ತೆ. ತುಂಬ ಮುಂಚೆ ಮಾಡಿಟ್ಟರೆ ನಾವು ಈರುಳ್ಳಿ ಎಲ್ಲ ಹಾಕೋದ್ರಿಂದ ಅದು ನೀರು ಒಡೆದು ಬಿಡುತ್ತೆ. ಹಾಗಾಗಿ ನಾನೀಗ ಒಂದು ಬಾಳೆಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ನಿಮ್ಗೇನಾದರೂ ಪ್ರಾಕ್ಟೀಸ್ ಇತ್ತು ಅಂದರೆ ವಡೆ ಎಲ್ಲ ಬಿಡ್ತಾರಲ್ವ, ಹಾಗೆ ಡೈರೆಕ್ಟಾಗಿ ಕೂಡ ಬಿಡ್ಬೋದು. ನನಗೆ ಅಷ್ಟೆಲ್ಲ ಪ್ರಾಕ್ಟೀಸ್ ಇಲ್ಲದೆ ಇರೋದಕ್ಕೆ ನಾನು ಸ್ವಲ್ಪ ಬಾಳೆ ಎಲೆಗೆ ಎಣ್ಣೆ ಹಚ್ಕೊಂಡು ಈ ಥರ ಮಾಡಿಬಿಟ್ಟು ಆ ನಂತರ ನಾನು ಬಾಣಲೆ ಒಳಗೆ ಬಿಟ್ಟು ಸಣ್ಣ ಉರಿಲಿ ಕರಿಬೇಕು. ಮಸ್ಟು ಟ್ರೈ this recipe, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಇದನ್ನು ಈವ್ನಿಂಗ್ ಸ್ನ್ಯಾಕ್ಸಿಗೂ ಕೂಡ ಮಾಡ್ಕೋಬೋದು. ಆ ಉದ್ದಿನಬೇಳೆ ಕಡಲೆಬೇಳೆ ಹಾಕಿರ್ತೀವಲ್ಲ, ಆ ಘಮ ಎಷ್ಟು ಚೆನ್ನಾಗಿ ಬರುತ್ತಿರುತ್ತೆ. ಅಂದರೆ ಕಡಲೆಬೇಳೆ ವಡೆದಲ್ಲಿ ಉದ್ದಿನಬೇಳೆದು ಘಮ ಬರಲ್ಲ, ಆದರೆ ಇದರಲ್ಲಿ ಉದ್ದಿನಬೇಳೆ ಘಮ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿದ್ರೆ ಒಂಥರ ಕಂಪು ಅಂತ ಹೇಳ್ತಾರೆ, ಆ ಕಂಪು ಬರ್ತಿರುತ್ತೆ. ಮತ್ತು ಇದನ್ನು ಸಣ್ಣ ಉರಿಲೇ ನೀವು ಬೇಯಿಸಬೇಕು. ದೊಡ್ಡ ಉರಿಲಿ ಬೇಯಿಸಿದ್ರೆ ಅದು ಮೇಲ್ಗಡೆ ಮಾತ್ರ ಬೇಯುತ್ತೆ, ಒಳಗಡೆ ಬೇಯಲ್ಲ, ಹಸಿ ಹಸಿ ಇರುತ್ತೆ. ಹಾಗಾಗಿ ಸ್ವಲ್ಪ ಕಡಲೆಬೇಳೆ ವಡೆ ಥರನೇ ಇರುತ್ತೆ, ಆದರೆ ನಾವು ಅಕ್ಕಿ ಎಲ್ಲ ಹಾಕಿರೋದಕ್ಕೆ ಒಂಥರ ಗರಿ ಗರಿಯಾಗಿ ಇರುತ್ತೆ.
Our hearts beat to the city streets. We began to feel the fire. We rise Like tall buildings as the chemicals they take us higher. The night's young and it's just begun.
ನೋಡಿ, ವಡ ರೆಡಿ ಆಗಿದೆ, ಅಕ್ಕಿ ಕಡಲೆಬೇಳೆ ವಡ. ಹಾಗೆಯೇ ಬೆಳಗ್ಗೆ ಮಾಡಿರೋ ಚಟ್ನಿ ಇತ್ತಲ್ವ, ಅದನ್ನೇ ಹಚ್ಕೊಂಡು ಇದನ್ನು ತಿನ್ನೋದು. ಚಟ್ನಿ ಹಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮಕ್ಕಳಿಗಾದರೆ ನೀವು ಕೆಚಪ್ ಏನಾದರೂ ಹಾಕಿ ಕೊಡ್ಬೋದು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಏನಂದರೆ ಇದು ಬಿಸಿ ಬಿಸಿ ಇದನ್ನು ಮಾಡ್ಕೊಂಡು ತಿನ್ನಿ, ತಣ್ಣಗಾದ್ಮೇಲೆ ಚೆನ್ನಾಗಿರಲ್ಲ. ಹಾಗಾಗಿ ನಾನು ನಮ್ಮನೆಯವ್ರ ಊರಿಂದ ಹೊರಟ ತಕ್ಷಣ ನಂಗೆ ಫೋನ್ ಮಾಡಿ ಅಂತಿದ್ದೆ, ಅವ್ರು ಹೊರಟ ತಕ್ಷಣ ಫೋನ್ ಮಾಡಿದ್ರು. ಆ ನಂತರ ನಾನು ಅದನ್ನು ಬೇಯೋದಕ್ಕೆ ಇಟ್ಟಿದ್ದೆ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.